3, 2, 1.
ಪೂರ್ಣನ ಯಾರು welcome ಮಾಡ್ತಿಲ್ಲ. ಬನ್ನಿ ಬನ್ನಿ ಲೇ. ಹಾಯ್. ಚಿನ್ ಏನ್ ಹೇಳಿ?
ಚಿನ್ನು ಕಟ್ ಮಾಡಾದ್ಮೇಲೆ ತಿನ್ನು.
ಬಟಾಣಿ ಹಾಕ್ತಿದಾರೆ ಕೇಕಲ್ಲಿ ಬಟ್ಟಿದ್ದಾರೆ. ಬೀಳ್ತಾ?
ಗಂಡಿರಲ್ಲ ಕಣಮ್ಮ, ಗಂಡ ಅನ್ನಮ್ಮ.
ವಾವ್, ಇದು ಸಕ್ಕತ್ತಾಗಿದೆ.
ಇನ್ನೊಂದ್ಸತಿ ನೀಟಾಗಿ.
ಏನಂದೆ ಅಪ್ಪು? ಟೀನ್ಕಿಂತ ಬೇಕಾ?
Guys, welcome back to ನಮ್ಮ anubandha YouTube channel. ಇವತ್ತು ನಮ್ಮ ಚಿನ್ನು ಬರ್ಡೇ ಆಗ್ತಿದೆ, ಅಲ್ಲಿದ್ದೀವಿ ನಾವು. ಈ ವ್ಲಾಗ್ ಪೂರ್ತಿ ಬರ್ಡೇ ಏನೇನು ನಡೆಯುತ್ತೆ ತೋರಿಸ್ತೀವಿ, ನೋಡಿ ಎಂಜಾಯ್ ಮಾಡಿ. ಗಾಯ್ಸ್, ಇವ್ರೇನೋ ಹೇಳ್ಬೇಕು.
ಇದು ನಾನು ಇನ್ವೆಂಟ್ ಮಾಡಿರೋದು, ಬೇಕಾದ್ರೆ ಇವ್ರನ್ನ.
ಇನ್ವೆಂಟಾ?
3, 2, 1.
ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಈ ಚಾನಲ್ಗೆ. ಸೊ ನಿಮ್ಮೆಲ್ಲ ಸಪೋರ್ಟ್ ಇಂದ 1K 1K+ subscribers ಆಗಿದ್ದಾರೆ ಈಗ ಎಲ್ಲ.
ಇನ್ನೊಂದು ಗಾಯ್ಸ್, ಇವಾಗ ಬರ್ಡೇ ಗರ್ಲ್ ಬರ್ತಿದ್ದಾಳೆ. 3, 2, 1, ಟಡಾನ್! ಯೇ, happy birthday, happy birthday Chinnu, happy birthday Chinnu. ಪೂರ್ಣನ ಯಾರು welcome ಮಾಡ್ತಿಲ್ಲ. ಬನ್ನಿ ಬನ್ನಿ, ಲೇಟ್ ಆಗಿದೆ, ಬನ್ನಿ ಬನ್ನಿ. ಗಾಯ್ಸ್ ನೋಡಿ, ಸರ್ಪ್ರೈಸ್ ಕೊಟ್ವಿ. ಇವಾಗ ಕೇಕ್ ಕಟ್ ಮಾಡಕ್ ಹೋಗ್ತಿದೀವಿ ಗಾಯ್ಸ್. ಎಲ್ಲರೂ ವೇಟ್ ಮಾಡ್ತಿದ್ದಾರೆ. ಇಲ್ಲಿ ಡೆಕೋರೇಷನ್ ನೋಡಿ ಗಾಯ್ಸ್, ಮಾಡಿದ್ದಾರೆ.
ಅವರು ಬಂದಿರ್ಲಿಲ್ಲ, ಸೊ ನಾನೇ ನಿಂತ್ಕೊಳ್ಳೋಣ ಅಂತ ಪ್ಲಾನ್ ಆಗ್ತಾ ಇದ್ದೆ.
ಹೌದಾ?
ಹೌದು, ಆದ್ರೆ ಈಗ ಅವ್ರು ಬಂದಿದ್ದ ಕಾರಣ ಅವರೇ ನಿಂತ್ಕೋಬೇಕು.
ಓಕೆ. ಏನ್ ಹೇಳಿದ್ರಿ? ಇಬ್ರು ಒಂದೇ ತರ ಇದ್ದೀರಾ. ಬನ್ನಿ, ನಮ್ ಯೂಟ್ಯೂಬಲ್ಲಿ ಕಾಣಿಸ್ಕೊಂಡಿಲ್ಲ. ನೋಡಿ, ಬರ್ಡೇ ಕೇಕ್ ನೋಡಿ, ಚೆನ್ನಾಗಿದೆ.
ಹ್ಞೂ ಚಿಕ್ಕಪ್ಪ ಲಾಗ್ ಹಾಯ್ ಮಾಡಿ. ಹಾಯ್ ಚಿನ್ನು. ಯಾರು ಮಾಡಿಸಿದ್ದು? ಚಿಕ್ಕಪ್ಪ. ಹಾಂ ಹ್ಞೂ ಚಿಕ್ಕಪ್ಪ. Happy birthday to you. Happy birthday to you. Happy birthday to you, Chinnu. Happy birthday to you. ಅನಿ ಈ ಕಡೆ ಬಾ. 100 ವರ್ಷ ಎಂದು ಹೀಗೆ ಇರಲಿ ಇರಲಿ. ಹರುಷ ಹರುಷ. ಯಾರು ಕೇಳಿಸ್ಕೊತಿಲ್ಲ ನೀ. ಏನ್ ಹೇಳಿ, ಏನ್ ಹೇಳಿ?
ಚಿನ್ನು ಕಟ್ ಮಾಡಾದ್ಮೇಲೆ ತಿನ್ನು.
ಹೇಳು ಇನ್ನೊಂದ್ಸಲ ಹೇಳಿ, ಅಪ್ಪು ಕೇಳಿಸ್ಕೊತಾನೆ.
ಚಿನ್ನು ಕಟ್ ಮಾಡಾದ್ಮೇಲೆ ತಿನ್ನು.
ಚಿನ್ನು.
ಚಿನ್ನು ಕಟ್ ಮಾಡಾದ್ಮೇಲೆ ತಿನ್ನು.
ಏನ್ ಹೇಳಿದ್ರಲ್ಲ ಅವಾಗ್ಲೇ?
ಅನಿಗೆ ಅನಿಕೆ ಬೇಕಾ?
ಉಗ್ದೆ?
ಬಟಾಣಿ ಹಾಕಿದಾರ.
ಕೇಕಲ್ಲಿ ಬಟಾಣಿ ಇಲ್ಲ ಅಕ್ಕ, ಚಾಕ್ಲೇಟ್ ಅದು.
ಚಾಕ್ಲೇಟ್ ತಿಂತ್ಯಾ? ಇಲ್ಲಿದೆಯಲ್ಲ, ಇದನ್ನೆಲ್ಲ ಹಾಕಿದ್ದಾರೆ ಅದ್ರೊಳಗೆ.
ಬಟಾಣಿ. ಗೈಸ್ ಎಲ್ಲ ಇಲ್ಲಿ ಊಟ ಮಾಡ್ತಿದ್ದಾರೆ. ಬರ್ಡೇ ಸ್ಪೆಷಲ್ ಊಟ ಮಾಡಿಸಿದ್ದಾರೆ. ಏನೇನು ಮಾಡಿಸಿದ್ದಾರೆ ಗೀತಮ್ಮ?
ಎಲ್ಲ ಚೆನ್ನಾಗಿದೆ.
ಹಾ.
Fish, boneless.
ಎಲ್ಲ ಖಾಲಿ ಆದ್ಮೇಲೆ ಬಂದಿದ್ದೀನಿ ಗೈಸ್, ಸಾರಿ. ಒಳ್ಳೆ ಊಟ ಚೆನ್ನಾಗಿತ್ತಾ? ಊಟ ಚೆನ್ನಾಯ್ತಾ? ನೀವಿನ್ನ ತಿಂದಿಲ್ವಾ? ಪಾಪ ಹುಷಾರಿಲ್ಲ ಗೈಸ್ ನಮ್ಮ ಮೇಡಮ್ಗೆ. ಹಾ. ಓ, ನೋಡಿ ಗೈಸ್, ನನ್ನ ಹಸ್ಬೆಂಡ್ ಬಡಿಸ್ತಿದ್ದಾರೆ. ಏನದು?
ಮಟನ್ ಸಾಂಬಾರು ಒಳ್ಳೆ ಪೀಸ್ ಇದೆ, ಸೂಪರ್ ಆಗಿದೆ ಊಟ, ಸೂಪರ್ ಆಗಿದೆ.
ಇಲ್ಲಿ ನೋಡಿ, ಇವ್ರು ಬಾಯ್ಸ್ ಊಟ ಮಾಡ್ತಿದ್ದಾರೆ ಇಲ್ಲಿ. ಹಾಯ್ ಮಾಡಿ. ಹಾಯ್. ಚೆನ್ನಾಗಿದೆ ಊಟ? ಊಟ ಚೆನ್ನಾಯ್ತಾ?
ನೋಡಿ ಇಲ್ಲಿ.
ಅನ್ಸ್ತು ಚಿನ್ನು, ನಿನ್ ಬರ್ಡೇ ಮಾಡಿದ್ದು ಖುಷಿ ಆಯ್ತಾ?
ಫುಲ್ ಫುಲ್ ಹ್ಯಾಪಿ ಆಯ್ತು.
ಹಾ.
ಟೈಮ್ ಸ್ಪೆಂಡ್ ಮಾಡಕ್ ಒಂದು ರೀಸನ್ ಸಿಕ್ತು.
ಜೋರಾಗಿ ಮಾತಾಡ್ಬೇಕು ಚಿನ್ನು.
ಹಾ.
ಕೇಕ್ ಅಷ್ಟೊಂದು ತಿಂದು ಹೇಳಿ ನೋಡಿ, ವಾಯ್ಸೇ ಬರ್ತಾ ಇಲ್ಲ.
ನೋಡಿ ಗೈಸ್, ಹೇಳಿ ಪೂರ್ಣ, ನೀವು ಫಸ್ಟ್ ಬರ್ಡೇ ಹೇಗಿದೆ?
ನಮ್ದು ಫಸ್ಟ್ ನಮ್ಮ ಹುಡುಗಿ ಜೊತೆ ಬರ್ತಡೆ ಸಖತ್ ಚೆನ್ನಾಗಿದೆ. ಪದೇ ಪದೇ ಅದೇ ಹೇಳ್ತೀನಿ ಅಂತ.
ಏನಿಲ್ಲ, ಹೇಳಿ.
ತುಂಬಾ ಚೆನ್ನಾಗಿ ಅನ್ನಿಸ್ತು ಫಸ್ಟ್ ಬರ್ತಡೆ. ಅವ್ರು ಹೇಳ್ಬೇಕು ಎಲ್ಲ.
ಏನ್ ಅನ್ಸ್ತು ಚಿನ್ನು ನಿನ್ಗೆ ಫಸ್ಟ್ ಇಯರ್ ಸ್ಪೆಷಲ್ ಅನ್ಸ್ತಾ?
ತುಂಬಾ ಚೆನ್ನಾಗಿತ್ತು.
ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಅಂಡ್ ನಿಮ್ ವ್ಲಾಗ್ ಇಂದ ಒಂದು ಹೊಸ ಸಂದೇಶ. ನಾನು ಒಂದು ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಇದೀನಿ. ನಿಮ್ ವ್ಲಾಗರ್ಸ್ಗೂ ನಿಮ್ಮ ಸಪೋರ್ಟರ್ಸ್ಗೂ ನಮಗೂ ಒಂಚೂರು ಸಪೋರ್ಟ್ ಮಾಡಿ.
ವ್ಲಾಗ್ ನೇಮ್?
ಕೆಲವೇ ಕೆಲವು ದಿನಗಳಲ್ಲಿ ವ್ಲಾಗ್ ನೇಮ್ ಒಂದಿಗೆ ನಿಮ್ ಮುಂದೆ ಇರ್ತೀವಿ.
Okay, all the best.
Thank you.
ಈಗ ಗೈಸ್, ಇರಿ ಇರಿ ಗೈಸ್, ಇಲ್ಲಿ ನೋಡಿ, ಇವರು ತುಪ್ಪದ ಮೂಳೆನ ಯಾವ ತರ ತಿನ್ನೋದು ಅಂತ ಹೇಳ್ಕೊಡ್ತಿದ್ದಾರೆ. ಬೀಳ್ತಾ ಗೊಂಬೆ ಚೆನ್ನಾಗಿದ್ಯಾ?
ಮಂಗಳವ ಡ್ರಮ್ ಐತ್ ನೋಡಿ.
ಹೇಳಿ ಹೇಳಿ ಹೇಳಿ, ನನ್ಗೆ ಫೋನಲ್ಲಿ ಹೇಳಿದ್ರಲ್ಲ ಯಾರು ಬರ್ಡೇ ಮಾಡ್ತಿದ್ದು ಅಂತ. ಯಾವ ವರ್ಷ?
ಬಂದಿದ್ದಕ್ಕೆ ತುಂಬಾ thank you.
Okay, ಊಟನೂ ಎಲ್ಲ ಚೆನ್ನಾಗಿತ್ತು. ನಿಮ್ಮ ಮಗಳು ಫಸ್ಟ್ ಇಯರ್ ಬರ್ಡೇನು ತುಂಬಾ ಚೆನ್ನಾಗಿತ್ತು. ನಿಮ್ಮ ಮಗಳು ತುಂಬಾ ಕ್ಯೂಟ್ ಆಗಿದ್ದಾಳೆ. ಹಾ, ಹೌದೌದು.
ಮೂಳೆ ಮೂಳೆ ಎಲ್ಲ ತಿಂದ್ಬಿಟ್ಟಿಲ್ಲ ಹಾಕಿ.
ಖುಷಿ ಆಯ್ತಾ ನಾವೆಲ್ಲ ಬಂದಿದ್ದು?
ತುಂಬಾ ಖುಷಿ ಆಯ್ತು, ಅದಕ್ಕೆ ಎಲ್ರಿಗೂ thank you.
ಏನಮ್ಮ ಏನಮ್ಮ?
ಏನಮ್ಮ ಹಿಂಗಂತ? ಗಂಡಿರಲ್ಲ ಕಣಮ್ಮ, ಗಂಡ ಅನ್ನಮ್ಮ.
ಪಿಯಾ, ವ್ಲಾಗಲ್ಲೆಲ್ಲ ನೀನೇ ಪಿಯಾ. ಇಬ್ರು ಅಕ್ಕ ಮತ್ತೆ ತಂಗಿ ಇಬ್ರು ಕೊಟ್ಟಿರೋ ಗಿಫ್ಟ್ನ ಇಲ್ಲಿ ನಮ್ಮ ಬರ್ಡೇಗಳು ಓಪನ್ ಮಾಡ್ತಿದ್ದಾರೆ.
ಅವ್ರ ರೂಮಲ್ಲಿ ಇಟ್ಕೊಂಡು ನೋಡಿದಾಗೆಲ್ಲ ನಮ್ಮಿಬ್ರು ನೆನ್ಸ್ಕೊಳ್ಳಿ.
Wow, super. National cricketer ಇರಿ. ಪೂರ್ಣ, ಇಲ್ಲಿ ನೋಡಿ.
ಇದಕ್ಕೆ ಅಂತ
ಹಾ, ಹೋಗಿ ಹೋಗಿ. ಹೌದಾ? ಈ ಕಡೆನೂ ತೋರಿಸಿ.
ಅದು ಯಾರು ಮಂಕಾಗ್ಬೇಡಿ, ಚಿನ್ನು ಮಾಡಿರೋದು ಅಂತ, ಇದು ಫುಲ್ ಪೂರ್ಣ ಮಾಡಿರೋದು.
ಹೌದೌದು.
ಇಲ್ಲ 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 ಇಲ್ಲ.
ಈ ಇವ್ರು ಕೊಟ್ಟಿರೋದು.
ಹುಡ್ಕಿ ಹುಡ್ಕಿ.
ನಾವು ಅಂತೀವಿ.
ಸೂಪರ್.
ಚೆನ್ನಾಗಿದೆ.
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಹೋಗಿ.
ನೀವಿದ್ರೆ ಕಂಪ್ಲೀಟ್ ಅವಳು ಇಲ್ಲ.
ಓಹೋ, ಡೈಲಾಗ್ ಕ್ವೀನ್, ಡೈಲಾಗ್ ಕ್ವೀನ್.
ಅವ್ರ ಹೆಸರೇ ಪಂಚಿಂಗ್ ಡೈಲಾಗ್ ಜ್ಯೋತಿ ಅಂತ. ಒಂದ್ಸಲಿ ಝೂಮ್ ಅಲ್ಲಿ ಹಾಕಿ.
ಅಲ್ಲ, ನಿಮ್ ನಿಮ್ನೆ ಕೊಟ್ಟಿದ್ರಲ್ಲ.
ಒಂದು family ಪಿಕ್ಚರ್ಗೆ ನಿನ್ನೆ ಇಡೀ ದಿನ ಕಾಯ್ದು ಯಾರು ಕಳ್ಸಿಲ್ಲ.
Very bad.
ಕೊನೆ ಕಳ್ಸೋದು, ಅಂಗಡಿ ಕ್ಲೋಸ್.
ಬನ್ನಿ ಬನ್ನಿ ಇಲ್ಲಿ.
ವಾವ್, ಇದು ಸಕ್ಕತ್ತಾಗಿದೆ.
ಸೂಪರ್. ಎಲ್ಲ ನೋಡಿ, ಎಲ್ಲ ಇಲ್ಲಿ ಈ ಕಡೆ ತೋರಿಸಿ, ಈ ಕಡೆ. ವಾವ್. ಎಲ್ಲರೂ ನೋಡಿ ನೋಡಿ.
ನೋಡಿ, ಎಲ್ಲರೂ ನೋಡಿ, ನೀನ್ ನೋಡು.
ಸೂಪರ್. ತುಂಬಾ ಚೆನ್ನಾಗಿ. ಬರ್ಡೇಗೆ ಇವರು ಸಾಂಗ್ ಹೇಳ್ತಿದ್ದಾರೆ. ಹಾಯ್ ಕನ್ನಡ, ಹಾಯ್ ಮಾಡಿ, ಏನಾದರೂ ಹೇಳಿ. ಗೈಸ್, ಇವರು ಮಾತಾಡಲ್ಲ. ಏನಾದರೂ ನಮ್ಮ ವ್ಲಾಗ್ ಬಗ್ಗೆ ಹೇಳಿ. ಹಾಂ ಅಣ್ಣ ಹೇಳಿ. ಇಲ್ಲ, ನಾನೇ ಹಾಕ್ತೀನಿ, ಹೇಳಿ. ಹಿಂದೆ ಬ್ಯಾಕ್ಗ್ರೌಂಡಲ್ಲೆಲ್ಲ ಹೇಳಿ.
ಇಲ್ಲ, ಚಾನೆಲ್ ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಷ್ಟೇ. Thank you.
Thank you. Hi Kalamma. Uncle, vlog ಮಾಡ್ತಿದ್ದೀನಿ, ಸಾಂಗ್ ಹೇಳಿ. ಚಿನ್ನು ಬರ್ಡೇಗೋಸ್ಕರನಾ? ಹಾಂ ಹಾಂ.
ಆಡಿಯನ್ಸ್ ಇಲ್ವಲ್ಲ ಅಂತ ಬೇಜಾರಾಗುತ್ತೆ.
ಇಲ್ಲ, ಎಲ್ಲ ಕೇಳಿಸ್ಕೊತಿದ್ದಾರೆ, ಎಲ್ಲ ಕೇಳಿಸ್ಕೊತಿದ್ದಾರೆ.
ಇದು ಸೌಂಡ್ ಕಡಿಮೆ ಇದೆ ಇಲ್ಲಿ, ಸ್ವಲ್ಪ ಹತ್ತಿರದಲ್ಲಿರೋರು ಕೇಳಿಸ್ತದೆ ಅಷ್ಟೇ, ದೂರದವರು ಕೇಳಿಸಲ್ಲ.
ಎಲ್ಲರೂ ಬರ್ತೀರಾ ಸ್ವಲ್ಪ?
ಬಾಳು ನೀನು ವರುಷ ಎಂದು ಹೀಗೆ ಇರಲಿ, ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಎಲ್ಲ ಇನ್ನೊಂದ್ಸತಿ ಎಣ್ಣೆ ಜೋರಾಗಿ, ಇನ್ನೊಂದ್ಸತಿ ಎಣ್ಣೆ ನೀಟಾಗಿ. ಎಲ್ಲಾರ್ಗೂ ಇಂಥ ಹೆಂಡ್ತಿನೇ ಸಿಗ್ಲಿ.
ಈಗ ಈಗ ಇಂಗ್ಲೆಂಡಿಂದ ಬಂದಿದ್ದಾರೆ.
ಇಲ್ಲ, ಕಾಶ್ಮೀರಿಂದ.
ಕಾಶ್ಮೀರ.
ನಮ್ಮ family ಕಾಶ್ಮೀರ್ ಆಪಲ್ ಇವರು.
ಫ್ಲೈಟ್ ಪಿಯ ಸಿಗದೇನೆ ಹೆಲಿಕಾಪ್ಟರ್ ಸಪ್ರೇಟ್ ಜೊತೆ ನೋಡಿ ಅಲ್ಲಿ ಬಂದು ಲ್ಯಾಂಡ್ ಆದ್ರು ಕೆಳಗೆ. ಈಗ ಹೆದರ್ಕೋಬೇಕೀಗ.
ಗೈಸ್, ವಿಡಿಯೋ ಮಾಡ್ತಿದ್ದಂಗೆ ಓಡೋಯ್ತವ್ರೆ.
ಮುದ್ದು ಮಾಡ್ತಾ ಇದ್ದ.
ನಾಚ್ಕೋತವ್ರೆ ಗೈಸ್.
ವ್ಲಾಗ್ ಮಾಡಿದ್ರೆ ಚಿಕ್ಕಮ್ಮ ಅಂತ ಹಾಕ್ಲು.
ಮಾಡಿ ಮಾಡಿ. ಯಾಕೆ ಗೈಸ್ ಸೈಲೆಂಟ್ ಆಗಿದೆ?
ಚಿನ್ನು.